ಇಂದು ಮಧ್ಯರಾತ್ರಿಯಿಂದಲೇ kaatera ಅಬ್ಬರ ಶುರುವಾಗ್ತದೆ. ಬಹು ನಿರೀಕ್ಷಿತ ಸಿನಿಮಾ ಸ್ಯಾಂಡಲ್ವುಡ್ನಲ್ಲಿ ಮಧ್ಯರಾತ್ರಿ 12ಕ್ಕೆ ರಾಜ್ಯದ ಹಲವೆಡೆ kaatera ದರ್ಶನ ಇದೆ ಇವತ್ತು. ಇಂದು ಮಧ್ಯರಾತ್ರಿಯಿಂದಲೇ kaatera ಭರ್ಜರಿ ಶೋ ಇರುವಂಥದ್ದು. ಈಗಾಗಲೇ kaatera ಚಿತ್ರದ ಟಿಕೆಟ್ಸ್ ಸೋಲ್ಡ್ ಔಟ್ ಆಗಿದೆ. ನಟ ದರ್ಶನ್ ತರುಣ್ ಕಾಂಬಿನೇಷನ್ನ kaatera ಚಿತ್ರ ನಾಳೆ 400ಕ್ಕೂ ಹೆಚ್ಚು ಸ್ಕ್ರೀನ್ಗಳಲ್ಲಿ kaatera ದರ್ಶನ ಕೊಡ್ತಾ ಇರುವಂಥದ್ದು. ದರ್ಶನ್ ಅವರ ಬಹು ನಿರೀಕ್ಷಿತ ಚಿತ್ರ ಇದು ವರ್ಷದ ಕೊನೆಯಲ್ಲಿ ರಿಲೀಸ್ ಆಗ್ತಾ ಇರುವಂಥದ್ದು. ಸ್ಯಾಂಡಲ್ವುಡ್ನ ಬಹು ನಿರೀಕ್ಷಿತ ಸಿನಿಮಾ ಆಗಿರುವಂಥದ್ದು kaatera ಚಿತ್ರ. ಈಗ ಆಲ್ರೆಡಿ ಹಿಟ್ ಮೇಲೆ ಹಿಟ್ ಕೊಟ್ಟಿದ್ದಾರೆ ಈ ಜೋಡಿ. ಈಗ kaatera ಚಿತ್ರದ ಮೇಲೂ ಕೂಡ ನಿರೀಕ್ಷೆ ಸಾಕಷ್ಟಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸತೀಶ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸತೀಶ್, ನಾಳೆ ಚಾಲೆಂಜಿಂಗ್ ಸ್ಟಾರ್ ಅಭಿಮಾನಿಗಳಿಗೆ ಒಂದು ಹಬ್ಬದ ಸಂಭ್ರಮ, because Kaatera Chitra release ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಇವತ್ತು ರಾತ್ರಿ 12 ಗಂಟೆಗೆ ರಿಲೀಸ್ ಆಗ್ತದೆ. ಯಾವ ರೀತಿಯಾಗಿ ಸಿದ್ಧತೆ ಮಾಡಿಕೊಳ್ಳಲಾಗಿದೆ, ಸಂಭ್ರಮ ಮನೆ ಮಾಡಿದೆ ದರ್ಶನ್ ಅಭಿಮಾನಿಗಳಲ್ಲಿ ಅಂತ?
ಖಂಡಿತವಾಗ್ಲೂ ಪೃಥ್ವಿ, ನೀವು ಹೇಳ್ದಾಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಭಿಮಾನಿಗಳಿಗೆ 2 ದಿನ ಮೊದಲೇ ಹೊಸ ವರ್ಷ ಶುರುವಾಗಿದೆ ಅಂತ ಅನ್ಬೋದು. ಏನಕ್ಕೆ ಅಂದರೆ ಡಿಸೆಂಬರ್ 29ಕ್ಕೆ ಅಂದರೆ ನಾಳೆ ಈ ಸಿನಿಮಾ ರಾಜ್ಯಾದ್ಯಂತ ರಿಲೀಸ್ ಆಗ್ತಿದೆ. ಪ್ಯಾನ್ ಇಂಡಿಯಾ ಸಿನಿಮಾಗಳ ಅಬ್ಬರದ ನಡುವೆ ಕನ್ನಡದಲ್ಲಿ ಮಾತ್ರ kaatera ಸಿನಿಮಾ ರಿಲೀಸ್ ಆಗ್ತಾ ಇರೋದು ಮತ್ತೊಂದು ವಿಶೇಷ. ಈಗಾಗಲೇ ಹೆಚ್ಚು ಕಡಿಮೆ ಒಂದು 200ಕ್ಕೂ ಹೆಚ್ಚು ಶೋಗಳ ಒಂದು ಟಿಕೆಟ್ ಕೂಡ ಸೋಲ್ಡ್ ಔಟ್ ಆಗಿರುವಂಥದ್ದು. ಜೊತೆಗೆ ಮಧ್ಯರಾತ್ರಿ 12 ಗಂಟೆಗೆ kaatera ಚಿತ್ರದ ಒಂದು ಶೋ ಕೂಡ ಏನು JP ನಗರದ ಸಿದ್ದೇಶ್ವರ ಥಿಯೇಟರಲ್ಲೂ ಕೂಡ ಆಗಾಗಲೇ ಎಲ್ಲ ಟಿಕೆಟ್ಗಳು ಕೂಡ ಫ್ಯಾನ್ ಶೋ ಏನಿದೆ ಎಲ್ಲ ಟಿಕೆಟ್ಗಳು ಕೂಡ ಸೇಲ್ ಆಗಿರುವಂಥದ್ದು. ಜೊತೆಗೆ 5 ಗಂಟೆಗೆ ಕೂಡ ಬೆಂಗಳೂರಿನ ಹಲವು ಚಿತ್ರಮಂದಿರಗಳಲ್ಲಿ ಶೋ ಇರುವಂಥದ್ದು. ಸದ್ಯಕ್ಕೆ ನಾನೀಗ ರಾಬಿನ್ ಚಿತ್ರಮಂದಿರದಲ್ಲಿ ಕೆಂಗೇರಿಯಲ್ಲಿ ಇರುವಂಥ ರಾಬಿನ್ ಚಿತ್ರಮಂದಿರ, ಈ ಏನು ಕೆಂಗೇರಿಯಲ್ಲೇ 2 ಚಿತ್ರಮಂದಿರ ಇದು, ವೆಂಕಟೇಶ್ವರ ಮತ್ತು ರಾಬಿನ್. ಈ 2 ಚಿತ್ರಮಂದಿರಗಳಲ್ಲಿ 10 ಶೋ ಇದ್ದು 10 ಶೋಗಳಲ್ಲೂ ಕೂಡ ಬಹುತೇಕ ಈ ಒಂದು ಟಿಕೆಟ್ ಸೋಲ್ಡ್ ಔಟ್ ಆಗಿರುವಂಥದ್ದು. ಒಟ್ಟಾರೆಯಾಗಿ ನಾಳೆ ಏನು ಕ್ರಾಂತಿ ಸಿನಿಮಾ ನಂತರ ದರ್ಶನ್ ಅವರ ಅಭಿಮಾನಿಗಳಿಗೆ ಒಂದು kaatera ಒಂದು ಭರ್ಜರಿಯಾದಂಥ ಒಂದು ಸಿನಿಮಾ ಅಂತ ಅನ್ಬೋದು. ಏನಕ್ಕೆ ಈಗಾಗಲೇ ಟ್ರೈಲರ್ ಕೂಡ ಅವರ ಅಭಿಮಾನಿಗಳಲ್ಲಿ ಒಂದು ನಿರೀಕ್ಷೆಯನ್ನು ಹೆಚ್ಚಿಸಿರುವಂಥದ್ದು. ಇದರ ನಡುವೆ ಈಗ ಅಭಿಮಾನಿಗಳಲ್ಲಿ ಈಗ ಮಧ್ಯರಾತ್ರಿಯಿಂದನೇ ಕಾಟೇರದ ಒಂದು ಉತ್ಸವವನ್ನು ಮಾಡೋದಕ್ಕೆ ಸಿದ್ಧತೆ ಮಾಡ್ಕೊಂಡಿರುವಂಥದ್ದು. ಜೊತೆಗೆ ದರ್ಶನ್ ಅವರು 2 ಶೇಡ್ಗಳಲ್ಲಿ ಕಾಣಿಸಿರುವಂಥದ್ದು ಅವರ ಅಭಿಮಾನಿಗಳಲ್ಲಿ ಈ ಸಿನಿಮಾದ ಮೇಲಿನ ಒಂದು ಕುತೂಹಲವನ್ನು ಮತ್ತಷ್ಟು ಹೆಚ್ಚಿಸಿದೆ ಅಂತಾನೆ ಹೇಳ್ಬೋದು ಪೃಥ್ವಿ.
ಓಕೆ, ಧನ್ಯವಾದ ಸತೀಶ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.